So what then is grace?
ಹಾಗಾದರೆ ಕೃಪೆ ಅಂತ ಅಂದರೆ ಏನು?
There are many things that people had in the Old Testament, but
ಹಳೆ ಒಡಂಬಡಿಕೆಯಲ್ಲಿನ ಜನರು ಅನೇಕ ಸಂಗತಿಗಳನ್ನು ಹೊಂದಿಕೊಂಡಿದ್ದರು, ಆದರೆ
they could not experience grace. Well,
ಆದರೆ ಅವರು ಕೃಪೆಯನ್ನು ಅನುಭವಿಸಲು ಆಗಿರಲಿಲ್ಲ.
let me just quickly tell you something of what the New Testament speaks about grace.
ಹೊಸ ಒಡಂಬಡಿಕೆಯು ಕೃಪೆಯ ಕುರಿತಾಗಿ ಏನಂತ ಮಾತನಾಡತ್ತಲ್ಲ, ಅದನ್ನು ನಿಮಗೆ ಚುರುಕಾಗಿ ಹೇಳಬಯಸುತ್ತೇನೆ.
First of all, I want to tell you in Hebrews thirteen and verse eight
ಮೊದಲನೆಯದಾಗಿ ಹಿಬ್ರಿಯರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ಎಂಟನೇ ವಚನವನ್ನು ಹೇಳಲು ಇಷ್ಟಪಡ್ತೇನೆ.
that grace is not something for our head to understand, but something to strengthen our heart.
ಕೃಪೆ ಅಂದರೆ ಅದನ್ನು ನಮ್ಮ ತಲೆಯಲ್ಲಿ ತಿಳಿದುಕೊಳ್ಳುವುದು ಅಥವಾ ಅರ್ಥ ಮಾಡಿಕೊಳ್ಳುವುದು ಅಲ್ಲ. ಕೃಪೆಯು ನಮ್ಮ ಹೃದಯವನ್ನು ಬಲಪಡಿಸುವಂಥದ್ದಾಗಿದೆ.
As you listen to me, you may understand what grace is.
ನೀವು ನನ್ನಿಂದ ಕೇಳಿಸಿಕೊಂಡ ಹಾಗೆ ನೀವು ಅರ್ಥ ಮಾಡಿಕೊಳ್ಳುತ್ತೀರಿ ಕೃಪೆ ಅಂತ ಅಂದರೆ ಏನು ಅಂತ.
It doesn't solve your problem. It will never solve your problem.
ನೀವು ಅದನ್ನು ತಲೆಯಲ್ಲಿ ಇಟ್ಕೊಂಡ್ಬಿಟ್ರೆ ಅದು ನಿಮ್ಮ ಸಮಸ್ಯೆಯನ್ನು ಪರಿಹರಿಸುವುದಿಲ್ಲ. ಅದು ಎಂದಿಗೂ ನಿಮ್ಮ ಸಮಸ್ಯೆಯನ್ನು ಪರಿಹರಿಸುವುದಿಲ್ಲ.
You may be able to understand it so well that you go and preach it to somebody else.
ನೀವು ಅದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಹುದು, ಅದನ್ನು ಇತರರಿಗೆ ಹೋಗಿ ಬೋಧಿಸಬಹುದು ಕೂಡ.
But Hebrews thirteen verse eight says, it is good for the heart to be strengthened. Uh, verse nine, sorry.
ಹಿಬ್ರಿಯರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ಒಂಬತ್ತನೇ ವಚನ ಈ ರೀತಿಯಾಗಿ ಹೇಳುತ್ತದೆ, ನಿಮ್ಮ ಹೃದಯವನ್ನ ದೃಢ ಮಾಡಿಕೊಳ್ಳುವುದು ಅಥವಾ ಬಲಗೊಳಿಸುವುದು ಉತ್ತಮವೇ?
Hebrews thirteen verse nine. It's good for the heart to be strengthened by grace.
ಕೃಪೆಯಿಂದ ಹೃದಯವನ್ನ ದೃಢ ಮಾಡಿಕೊಳ್ಳುವುದು ಅಥವಾ ಬಲಪಡಿಸಿಕೊಳ್ಳುವುದು ಉತ್ತಮವೇ? ಹಿಬ್ರಿಯರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ಒಂಬತ್ತನೇ ವಚನ.
So grace is primarily not something to be understood in my head,
ಪ್ರಾಥಮಿಕವಾಗಿ ಕೃಪೆ ಅಂದರೆ ಅದನ್ನು ನನ್ನ ತಲೆಯಲ್ಲಿ ಅರ್ಥ ಮಾಡಿಕೊಳ್ಳುವುದು ಅಂತ ಅಲ್ಲ,
but something to strengthen my heart, to keep the door shut against temptation.
ಅದು ನನ್ನ ಹೃದಯವನ್ನು ಬಲಪಡಿಸುವಂಥದ್ದಾಗಿದೆ. ಶೋಧನೆಗಳ ವಿರುದ್ಧವಾಗಿ ಬಾಗಿಲನ್ನು ಮುಚ್ಚುವಂಥದ್ದಾಗಿದೆ.
That all these lusts come and push the door,
ಎಲ್ಲ ಒಂದು ಮೋಹಿಸುವಂಥ ಇಚ್ಛೆಗಳು ಬಂದು ಬಾಗಿಲನ್ನು ತಳ್ಳುವಾಗ
and grace strengthens the heart to say, sorry, you can't get in here like you did in the old days.
ಕೃಪೆಯು ಹೃದಯವನ್ನು ಬಲಪಡಿಸಿ ಶೋಧನೆಗೆ ಈ ರೀತಿ ಹೇಳುತ್ತದೆ, ಹಿಂದಿನ ಕಾಲದಲ್ಲಿ ನೀನು ಒಳಗೆ ಸುಲಭವಾಗಿ ಪ್ರವೇಶಿಸಿದಂತೆ ಈಗ ನೀನು ಪ್ರವೇಶಿಸಲು ಆಗುವುದಿಲ್ಲ ಹಾಗೆ ಎಂಬುದಾಗಿ.
That's what grace is. You know, temptation is
ಕೃಪೆ ಅಂದರೆ ಅದೇ. ನಿಮಗೆ ಗೊತ್ತಲ್ವಾ, ಶೋಧನೆಯು
lust coming and knocking at the door of our heart.
ಮೋಹಿಸುವಂಥ ಇಚ್ಛೆಯು ಬಂದು ಹೃದಯದ ಬಾಗಿಲನ್ನು ತಟ್ಟುತ್ತಿರುತ್ತದೆ.
Come on, get angry. Come Lust, come on, speak back, come on, do this, come on, do that.
ಬಾ, ಕೋಪ ಮಾಡ್ಕೋ, ಬಾ, ಮೋಹಿಸು, ಬಾ, ಹಿಂದೆ ಬಂದು ಇನ್ನೊಬ್ಬರ ಬಗ್ಗೆ ಮಾತನಾಡು, ಇದನ್ನು ಮಾಡು, ಅದನ್ನು ಮಾಡು ಅಂತ ಹೇಳುತ್ತಿರುತ್ತದೆ.
Get offended, get bitter. And grace from within strengthens the door and say, no,
ಬೇಸರಪಡಿಸಿಕೋ, ಕಹಿ ಭಾವನೆ ತಂದುಕೋ ಅಂತ ಹೇಳುತ್ತಿರುತ್ತದೆ ಶೋಧನೆ. ಆದರೆ ಕೃಪೆಯು ಬಾಗಿಲನ್ನು ಬಲಪಡಿಸಿ ಇಲ್ಲ ಅಂತ ಹೇಳುತ್ತಿರುತ್ತದೆ.
you're not gonna get into my heart.
ನೀನು ನನ್ನ ಹೃದಯದ ಒಳಗಡೆ ಪ್ರವೇಶಿಸಲು ಆಗೋದಿಲ್ಲ.
You're not gonna get me to say those words.
ನೀನು ಆ ಮಾತುಗಳನ್ನು ನನ್ನಿಂದ ಹೇಳಿಸಲು ಆಗೋದಿಲ್ಲ.
You're not gonna get me to think those thoughts.
ಆ ಯೋಚನೆಗಳನ್ನು ಯೋಚಿಸುವಂತೆ ನೀನು ಮಾಡಲು ಆಗೋದಿಲ್ಲ ನನ್ನಲ್ಲಿ.
You're not gonna get me to have those attitudes.
ಆ ರೀತಿಯ ಮನೋಭಾವವನ್ನು ಹೊಂದಿಕೊಳ್ಳುವಂತೆ ನೀನು ನನ್ನಲ್ಲಿ ಮಾಡಲು ಆಗುವುದಿಲ್ಲ.
Grace strengthens the heart. If you don't have grace, the door opens and you fall.
ಕೃಪೆಯು ಹೃದಯವನ್ನು ಬಲಪಡಿಸುತ್ತದೆ. ನೀವು ಕೃಪೆಯನ್ನು ಹೊಂದ್ಕೊಂಡಿಲ್ಲ ಅಂದರೆ ಬಾಗಿಲು ತೆರೆಯಲ್ಪಟ್ಟಿರುತ್ತದೆ, ನೀವು ಬಿದ್ದು ಬಿಡ್ತೀರಿ.
That's why many believers fall, because grace has not strengthened their heart.
ಅದಕ್ಕಾಗಿ ಅನೇಕ ವಿಶ್ವಾಸಿಗಳು ಬಿದ್ದು ಹೋಗುತ್ತಾರೆ, ಯಾಕಂದರೆ ದೇವರ ಕೃಪೆಯು ಅವರ ಹೃದಯವನ್ನು ಬಲಪಡಿಸಿರುವುದಿಲ್ಲ.
The first step in grace
ಕೃಪೆಯಲ್ಲಿನ ಮೊದಲ ಹಂತವು
is to receive, to rejoice in the fact that God has accepted us because our sins have been forgiven.
ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿರುವುದರಿಂದ ದೇವರು ನಮ್ಮನ್ನು ಒಪ್ಪಿಕೊಂಡಿದ್ದಾರೆ, ಸ್ವೀಕರಿಸಿಕೊಂಡಿದ್ದಾರೆ ಎಂಬುವಂಥ ವಾಸ್ತವದಲ್ಲಿ ನಾವು ಸಂತೋಷಿಸುವುದಾಗಿದೆ.
Turn to Romans. We read in Romans and
ರೋಮಾಪುರದವರಿಗೆ ಬರೆದ ಪತ್ರಿಕೆ ನಾವು ಅಲ್ಲಿ ಓದುತ್ತೇವೆ,
chapter three, verse twenty-four,
ಅಧ್ಯಾಯ ಮೂರು ಇಪ್ಪತ್ನಾಲ್ಕನೇ ವಚನ.
we are justified as a gift by His grace.
ಆತನ ಉಚಿತಾರ್ಥವಾದ ಕೃಪೆಯಿಂದಲೇ ನಾವು ನೀತಿವಂತರೆಂದು ಎಣಿಸಲ್ಪಟ್ಟಿದ್ದೇವೆ.
So that's the first thing.
ಅದು ಮೊದಲ ಸಂಗತಿ.
You can't begin unless your entire past history has been taken care of.
ನಿಮ್ಮ ಹಿಂದಿನ ಕಾಲದ ಎಲ್ಲ ವಿಧವಾದ ಇತಿಹಾಸವು ತೊಳೆಯಲ್ಪಡದ ಹೊರತು ನೀವು ಪ್ರಾರಂಭಿಸಲು ಆಗುವುದಿಲ್ಲ ಇದನ್ನು.
Your past history full of sin,
ನಿಮ್ಮ ಹಿಂದಿನ ಕಾಲದ ಇತಿಹಾಸವು ಪಾಪಭರಿತವಾಗಿತ್ತು,
full of evil, disobedience to God, has not only to be forgiven,
ಅದು ಕೆಟ್ಟದ್ದಾಗಿತ್ತು, ದೇವರಿಗೆ ಅವಿಧೇಯತೆಯಿಂದ ಕೂಡಿತ್ತು. ಅದು ಕ್ಷಮಿಸಲ್ಪಡುವಂಥದ್ದು ಮಾತ್ರವಲ್ಲ,
but God has to declare you righteous.
ದೇವರು ನಿಮ್ಮನ್ನು ಘೋಷಿಸಬೇಕಾಗಿತ್ತು ನೀತಿವಂತರೆಂದು.
You, my son, my daughter, are a righteous person by grace, not because you deserve it,
ನನ್ನ ಮಗನಾದ ಮತ್ತು ಮಗಳಾದ ನೀವು ನೀತಿವಂತ ವ್ಯಕ್ತಿಯಾಗಿದ್ದೀರಿ, ಅದಕ್ಕೆ ನೀವು ಅರ್ಹರು ಎಂಬುದಾಗಿ ಅಲ್ಲ, ಅದು ಕೃಪೆಯಿಂದ ಮಾತ್ರ.
but because my son died for you. His righteousness is put to your account
ಯಾಕಂದರೆ ನನ್ನ ಮಗನು ನಿಮಗಾಗಿ ಮರಣ ಹೊಂದಿದ್ದಾನೆ, ಆತನ ಒಂದು ನೀತಿಯು ನಿಮ್ಮ ಖಾತೆಗೆ ಸೇರಿಸಲ್ಪಟ್ಟಿದೆ.
by grace.
you are justified. It's very, if you don't start here,
ಕೃಪೆಯಿಂದಲೇ ನೀವು ನೀತಿವಂತರೆಂದು ಎಣಿಸಲ್ಪಟ್ಟಿದ್ದೀರಿ. ನೀವು ಇಲ್ಲಿಂದ ಪ್ರಾರಂಭ ಮಾಡಲಿಲ್ಲಪ್ಪ ಅಂದರೆ
you got an unshaky foundation. You got to be absolutely convinced
ನೀವು ಅಲುಗಾಡುವಂಥ ಒಂದು ಅಸ್ತಿವಾರದಲ್ಲಿ ನಿಂತು ಬಿಡ್ತೀರಿ. ನಿಮಗೆ ಇದರ ಬಗ್ಗೆ ನಿಶ್ಚಯವಾಗಿ ಮನವರಿಕೆ ಇರಬೇಕು.
that God has forgiven you completely, accepted you.
ದೇವರು ನಿಮ್ಮನ್ನು ಸಂಪೂರ್ಣವಾಗಿ ಕ್ಷಮಿಸಿದ್ದಾರೆ ಮತ್ತು ನಿಮ್ಮನ್ನ ಸ್ವೀಕರಿಸಿಕೊಂಡಿದ್ದಾರೆ ಅಥವಾ ಒಪ್ಪಿಕೊಂಡಿದ್ದಾರೆ ಅಂತ.
Romans five one says the same thing. First, verse two. Romans five two.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ಐದನೇ ಅಧ್ಯಾಯ ಎರಡನೇ ವಚನ ಹೇಳುವಂಥದ್ದು ಅದೇ ಆಗಿದೆ.
In Christ, we have obtained our introduction
N A S B ಅನುವಾದ ಈ ರೀತಿ ಹೇಳುತ್ತೆ, ಕ್ರಿಸ್ತನಲ್ಲಿ ನಾವು ಪರಿಚಯವನ್ನ ಪಡೆದುಕೊಂಡಿದ್ದೇವೆ,
by faith into this grace in which we stand.
ನಂಬಿಕೆಯಿಂದ ಕೃಪೆಯಲ್ಲಿ ನಾವು ನೆಲೆಗೊಂಡಿದ್ದೇವೆ ಎಂಬುದಾಗಿ ಅಲ್ಲಿ ಹೇಳುತ್ತೆ.
And in this grace we exult. Exult is even more than rejoice.
ಆತನ ಕೃಪೆಯಲ್ಲಿ ನಾವು ಉಲ್ಲಾಸಿಸುತ್ತೇವೆ. ಉಲ್ಲಾಸಿಸುವಂಥದ್ದು ಅನ್ನುವ ಪದ ಸಂತೋಷಿಸುವುದು ಅನ್ನುವುದಕ್ಕಿಂತ ಹೆಚ್ಚಿನದು.
It's like jumping for joy
ಅದು ಯಾವ ಥರ ಹೇಳ್ಬೋದಪ್ಪ ಅಂದರೆ ಸಂತೋಷಕ್ಕಾಗಿ ಜಿಗಿಯುವುದು ಅಂತ,
because of the hope of the glory of God.
ದೇವರ ಮಹಿಮೆಯ ನಿರೀಕ್ಷೆಯ ಇರುವುದರಿಂದ ಅಂತ ಹೇಳುತ್ತೆ.
I mean, does your salvation make you jump for joy?
ನಿಮ್ಮ ರಕ್ಷಣೆಯು ಸಂತೋಷಕ್ಕಾಗಿ ಜಿಗಿಯುವಂತೆ ಮಾಡುತ್ತದ?
Or do you weakly say, yeah, brother, I believe I'm justified? <laughs> You haven't understood it then.
ಅಥವಾ ನೀವು ಬಹಳ ಬಲಹೀನ ಸ್ಥಿತಿಯಿಂದ ಹೌದು ಸಹೋದರ, ನಾನು ನಂಬಿದ್ದೇನೆ ಮತ್ತು ನೀತೀಕರಿಸಲ್ಪಟ್ಟಿದ್ದೇನೆ ಎಂಬುದಾಗಿ ಹೇಳುವಾಗ ನೀವು ಏನೂ ಅರ್ಥನೇ ಮಾಡ್ಕೊಂಡಿಲ್ಲ ಅಂತ ಅರ್ಥ ಅದು.
You, such a criminal who should be going to hell?
ನೀವು ದೊಡ್ಡ ಭಯಂಕರ ಅಪರಾಧಿಗಳಾಗಿರ್ತೀರಿ, ನರಕಕ್ಕೆ ಹೋಗ್ಬೇಕಾಗಿರತ್ತೆ ನೀವು.
It's like a man who's been uh, condemned to be executed and hanged.
ಅದು ಯಾವ ಥರ ಅಂದರೆ, ಒಬ್ಬ ವ್ಯಕ್ತಿ ಅಪರಾಧ ನಿರ್ಣಯಕ್ಕೆ ಒಳಗಾಗಿರ್ತಾನೆ, ಆತನು ಗಲ್ಲಿಗೇರಿಸುವಂಥ ಸ್ಥಿತಿಗೆ ತಲುಪಿರುತ್ತಾನೆ.
And instead of being hanged, he's made the prime minister.
ಒಂದು ವೇಳೆ ಆತನು ಗಲ್ಲಿಗೇರಿಸಲ್ಪಡುವ ಬದಲು ಆತನನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಿಬಿಟ್ರೆ,
And not just released from the prison, but he's made the prime minister of the country.
ಆತನನ್ನು ಸೆರೆಮನೆಯಿಂದ ಬಿಡಿಸೋದು ಮಾತ್ರ ಅಲ್ಲ, ಆತನನ್ನು ಈ ದೇಶದ ಪ್ರಧಾನಮಂತ್ರಿಯನ್ನಾಗಿ ನೇಮಿಸ್ಬಿಟ್ರೆ ಹೇಗನ್ಸತ್ತದು?
Uh, such things never happen in the world. Only God does things like that.
ಈ ಲೋಕದಲ್ಲಿ ಆ ರೀತಿಯ ಸಂಗತಿಗಳು ಸಂಭವಿಸುವುದಿಲ್ಲ. ದೇವರು ಮಾತ್ರ ಅಂತಹವುಗಳನ್ನು ಮಾಡಲು ಸಾಧ್ಯ.
Imagine you should be hanged and you are made a prince in the palace.
ನೋಡ್ರಿ, ಕಲ್ಪಿಸಿಕೊಳ್ಳ್ರಿ, ನೀವು ಗಲ್ಲಿಗೆ ಏರಿಸಲ್ಪಡುವಂಥ ಸಾಧ್ಯತೆಯಲ್ಲಿರುತ್ತೀರಿ, ಆದರೆ ಅರಮನೆಯಲ್ಲಿ ನಿಮ್ಮನ್ನ ಅರಸರನ್ನಾಗಿ ನೇಮಿಸಲ್ಪಡಲಾಗುತ್ತದೆ.
Does it excite you a little bit?
ಅದು ನಿಮಗೆ ಸ್ವಲ್ಪ ಉತ್ಸುಕತೆ ತರೋದಿಲ್ವಾ?
We should exult in hope of the glory of God. Then you know you're really justified.
ನಾವು ದೇವರ ಮಹಿಮೆಯ ನಿರೀಕ್ಷೆಯಲ್ಲಿ ಉಲ್ಲಾಸಿಸುವವರಾಗಿರಬೇಕು. ಆಗ ನಿಮಗೆ ತಿಳಿದು ಬರುತ್ತದೆ ನೀವು ನಿಜವಾಗ್ಲೂ ನೀತೀಕರಿಸಲ್ಪಟ್ಟಿದ್ದೀರಿ ಅಂತ.
And we must live in that enjoyment all the time.
ನೀವು ಆ ಒಂದು ಉತ್ಸುಕತೆಯಲ್ಲಿ ನಿಮ್ಮ ಜೀವಿತಾವಧಿಯೆಲ್ಲ ಕಳೆಯುತ್ತೀರಿ.
That is the power of the blood of Jesus Christ.
ಅದು ಯೇಸು ಕ್ರಿಸ್ತನ ರಕ್ತಕ್ಕಿರುವಂಥ ಬಲ.
I believe that many of us believers don't value or appreciate
ನಾನು ನಂಬುತ್ತೇನೆ, ಅನೇಕ ವಿಶ್ವಾಸಿಗಳು ಇದನ್ನು ಪ್ರಶಂಸಿಸುವುದಿಲ್ಲ ಅಥವಾ ಮೌಲ್ಯಯುತ ಅಂತ ಎಣಿಸೋದಿಲ್ಲ.
what the blood of Jesus Christ has done for us.
ನಮಗಾಗಿ ಯೇಸು ಕ್ರಿಸ್ತನ ರಕ್ತವು ಏನು ಮಾಡಿದೆ ಎಂಬುವಂಥ ವಿಷಯವನ್ನ ನಾವು ಮೌಲ್ಯಯುತವಾಗಿ ಕಾಣುವುದಿಲ್ಲ.
Justified, Romans five nine, freely by his blood.
ರೋಮ ಐದು ಒಂಬತ್ತು, ನಾವು ಆತನ ರಕ್ತದಿಂದ ನೀತಿವಂತರಾಗಿದ್ದೇವೆ.
We exult. That's the first thing that grace does.
ನಾವು ಅದರಲ್ಲಿ ಉಲ್ಲಾಸಿಸುವವರಾಗಿರಬೇಕು. ಅದೇ ಮೊದಲ ಸಂಗತಿ ಕೃಪೆಯು ಮಾಡುವಂಥದ್ದಾಗಿದೆ.
Secondly, from there we move to step number two.
ಎರಡನೆಯದಾಗಿ ನಾವು ಎರಡನೇ ಹಂತಕ್ಕೆ ತಲುಪಬೇಕು.
Many people do not get to step number two because they haven't properly got past step number one.
ಅನೇಕ ಜನರು ಎರಡನೇ ಹಂತವನ್ನು ಇನ್ನೂ ತಲುಪಿಲ್ಲ. ಯಾಕಪ್ಪ ಅಂದ್ರೆ ಅವರಿನ್ನೂ ಮೊದಲನೇ ಹಂತವನ್ನು ಸರಿಯಾಗಿ ದಾಟಲು ಆಗಿಲ್ಲ.
You've got to exult in the glory of God. God's forgiven me. I'm justified. I'm accepted.
ದೇವರ ಮಹಿಮೆಯ ನಿರೀಕ್ಷೆಯಲ್ಲಿ ನಾವು ಉಲ್ಲಾಸಿಸುವವರಾಗಿರಬೇಕು. ನಾನು ದೇವರಿಂದ ಕ್ಷಮಿಸಲ್ಪಟ್ಟಿದ್ದೇನೆ ಮತ್ತು ಆತನಿಂದ ಸ್ವೀಕೃತಗೊಂಡಿದ್ದೇನೆ, ನೀತೀಕರಿಸಲ್ಪಟ್ಟಿದ್ದೇನೆ.
I don't have to cover my face when I get into God's presence. The angels may have to do that, but not me.
ನಾನು ದೇವರ ಸಮ್ಮುಖಕ್ಕೆ ಪ್ರವೇಶ ಹೊಂದಿದಾಗ ನನ್ನ ಮುಖವನ್ನು ಮುಚ್ಚಿಕೊಳ್ಳಬಾರದು. ದೂತರು ಆ ರೀತಿ ಮಾಡಬಹುದು, ನಾನು ಆ ರೀತಿ ಮಾಡಬಾರದು.
The seraphims cover their faces when they go before God, but I speak to Him face to face. Why?
ಸೆರಾಫಿಗಳು ದೇವರ ಮುಂದೆ ಹೋದಾಗ ತಮ್ಮ ಮುಖಗಳನ್ನು ಮುಚ್ಚಿಕೊಳ್ಳುತ್ತಾರೆ, ಆದರೆ ನಾನು ಮುಖಾಮುಖಿಯಾಗಿ ದೇವರ ಬಳಿ ಮಾತನಾಡಬಹುದು. ಯಾಕಾಗಿ?
Because Christ lives in me. I am in Christ.
ಯಾಕಂದರೆ ಕ್ರಿಸ್ತನು ನನ್ನಲ್ಲಿ ನೆಲೆಸಿದ್ದಾನೆ, ನಾನು ಕ್ರಿಸ್ತನಲ್ಲಿ ನೆಲೆಸಿದ್ದೇನೆ.
Rejoice in that. Don't let the devil rob you of that boldness
ಅದರಲ್ಲಿ ಸಂತೋಷಿಸಿರಿ. ಸೈತಾನನು ಆ ಒಂದು ದೃಢತೆ ಮತ್ತು ಧೈರ್ಯವನ್ನ ಕದ್ದುಕೊಳ್ಳದಂತೆ ನೋಡಿಕೊಳ್ಳಿರಿ.
because of what Christ did for you. Then Romans six fourteen,
ಯಾಕಂದರೆ ಕ್ರಿಸ್ತನು ನಿಮಗಾಗಿ ಏನು ಮಾಡಿದ್ದಾನಲ್ಲ ಆ ವಿಷಯವಾಗಿ. ನಂತರ ರೋಮ ಆರು ಹದಿನಾಲ್ಕು,
where we read that sin shall not rule over you. That's the next step.
ಮುಂದಿನ ಹಂತ, ಪಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸದು.
Once my past is taken care of by grace,
ಕೃಪೆಯಿಂದ ನನ್ನ ಹಿಂದಿನ ಕಾಲವು ತೆಗೆದು ಹಾಕಲ್ಪಟ್ಟಾಗ
the next step is that sin will not rule over me
ಮುಂದಿನ ಹಂತ, ಪಾಪವು ನನ್ನ ಮೇಲೆ ಅಧಿಕಾರವನ್ನು ನಡೆಸದು.
because now I'm under grace, just like Jesus.
ಯೇಸುವಿನ ರೀತಿಯಲ್ಲಿ ನಾನು ಈಗ ಕೃಪೆಯ ಅಧೀನದಲ್ಲಿ ಇದ್ದೀನಿ.
I'm not under law.
ನಾನು ಧರ್ಮಶಾಸ್ತ್ರದ ಕೆಳಗೆ ಇಲ್ಲ.
To be under law means me struggling, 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 struggling to keep the commandments, and I can never keep them.
ನಾನು ಧರ್ಮಶಾಸ್ತ್ರದ ಕೆಳಗೆ ಇರೋದಾದರೆ ನಾನು ಆಜ್ಞೆಗಳನ್ನು ಕಾಪಾಡಿಕೊಳ್ಳಲು ಬಹಳ ಕಷ್ಟಪಡುತ್ತಲೇ ಇರಬೇಕಾಗುತ್ತದೆ. ಆಗ ನಾನು ಅದನ್ನು ಕೈಗೊಳ್ಳಲಾಗೋದಿಲ್ಲ.
To be under grace means that grace comes in and gives me the power to keep them. It's
ನಾನು ಕೃಪೆಯ ಕೆಳಗೆ ಇರುವಾಗ ಕೃಪೆಯು ಬಂದು ನನ್ನನ್ನು ಬಲಪಡಿಸುತ್ತದೆ ಆ ಆಜ್ಞೆಗಳನ್ನು ಕೈಕೊಳ್ಳಲು.
the difference between pushing a car and getting inside and
ಕಾರನ್ನು ತಳ್ಳುವುದಕ್ಕೂ ಮತ್ತು ಒಳಗೆ ಕೂತುಕೊಳ್ಳುವುದಕ್ಕೂ ವ್ಯತ್ಯಾಸ ಇದೆ.
starting the engine, and even the steering is power steering.
ಆ ಒಂದು ಇಂಜಿನ್ನನ್ನು ಸ್ಟಾರ್ಟ್ ಮಾಡಿ ಕಾರೊಳಗೆ ಆ ಪವರ್ ಸ್ಟೀರಿಂಗನ್ನು ತಿರುಗಿಸುವಂಥದ್ದು.
Can you imagine that? Have you heard of power steering?
ನೀವು ಅದನ್ನು ಕಲ್ಪಿಸಿಕೊಂಡಿದ್ದೀರಾ? ಅದನ್ನು ಕೇಳಿಸಿಕೊಂಡಿದ್ದೀರಾ? ಆ ಪವರ್ ಸ್ಟೀರಿಂಗ್ ಅನ್ನುವಂಥದ್ದನ್ನು ಕಾರಲ್ಲಿ?
It's one of these new things that come in the cars where you just touch a wheel and it turns.
ಹೊಸ ಸಂಗತಿ ಕಾರಲ್ಲಿ ಬರುವಂಥದ್ದು. ಅದನ್ನು ಸುಮ್ಮನೆ ಮುಟ್ಟಿದರೆ ಸಾಕು, ಅದು ಆ ಕಡೆ ಈ ಕಡೆ ತಿರುಗುತ್ತಿರುತ್ತದೆ.
It's not like the old days where you had to struggle. It's amazing. Grace is like that.
ನೀವು ಹಳೆ ದಿನಗಳಲ್ಲಿ ಕಷ್ಟಪಟ್ಟಂತೆ ಈಗಿಲ್ಲ. ಅದೇ ರೀತಿ ವಿಸ್ಮಯ ದೇವರ ಕೃಪೆ ಅಂದರೆ
Power steering, and the accelerator is very sensitive and you can shoot off.
Power steering ಇರುತ್ತದೆ ಮತ್ತು ಆಕ್ಸಲರೇಟರ್ ಬಹಳ ಸೂಕ್ಷ್ಮತೆಯಿಂದ ಕೂಡಿರುತ್ತದೆ. ಅದನ್ನು ನೀವು ಆರಾಮಾಗಿ ಚಲಿಸುವಂತೆ ಮಾಡಬಹುದು.
Instead of pushing, pushing, I've got to move this car from here to there, I've got to keep the commandments.
ಕಾರನ್ನು ತಳ್ಳುವಂಥದ್ದು, ಅಲ್ಲಿಂದ ಇಲ್ಲಿಗೆ ತಳ್ಳುವಂತೆ ಮಾಡುವಂಥದ್ದು, ಆಜ್ಞೆಗಳನ್ನು ಕೈಕೊಂಡು ನಡಿಬೇಕು ಅಂತ ಹೇಳುವಂಥದ್ದು, ಅದು ಧರ್ಮಶಾಸ್ತ್ರದ ಕೆಳಗೆ ಜೀವಿಸುವಂಥದ್ದರ ಅರ್ಥ.
That's living under the law. This is grace where another power moves the car and not your power.
ಇದು ಕೃಪೆಯು ಮತ್ತೊಂದು ಬಲವು ಕಾರನ್ನು ಚಲಿಸುವಂತೆ ಮಾಡುತ್ತದೆ ಹೊರತು ನಿಮ್ಮ ಬಲದಿಂದ ಅಲ್ಲ.
Another power moves even the steering wheel and it's not your power.
ಮತ್ತೊಂದು ಬಲವು ಚಕ್ರವನ್ನು ತಿರುಗಿಸುವಂತೆ ಮಾಡುತ್ತದೆ ಹೊರತು ನಿಮ್ಮ ಬಲವು ಅಲ್ಲ ಅಲ್ಲಿ.
Grace. It's like you're driving a scooter.
ಕೃಪೆಯು ಅದು ನೀವು ಸ್ಕೂಟರನ್ನು ಚಲಿಸಿದ ಹಾಗೆ.
It's not pushing the scooter. It's another power inside the engine that moves the scooter.
ನೀವು ಸ್ಕೂಟರನ್ನು ತಳ್ಳೋದಿಲ್ಲ, ಸ್ಕೂಟರ್ನಲ್ಲಿರುವಂಥ ಇಂಜಿನ್ನಲ್ಲಿರುವಂಥ ಬಲವು ಅದನ್ನು ಚಲಿಸುವಂತೆ ಮಾಡುತ್ತದೆ.
Next time you drive your car or scooter, think of grace.
ಮುಂದಿನ ಬಾರಿ ಕಾರ್ ಅಥವಾ ಸ್ಕೂಟರನ್ನು ನೀವು ಚಲಿಸುವಾಗ ಕೃಪೆಯ ಕುರಿತಾಗಿ ಆ ರೀತಿ ಯೋಚಿಸಿರಿ.
That's what grace is like, and that's how you're supposed to live the Christian life.
ಕೃಪೆ ಅಂದರೆ ಅದೇ ರೀತಿಯಾಗಿದೆ. ನೀವು ನಿಮ್ಮ ಕ್ರೈಸ್ತ ಜೀವಿತವನ್ನು ಆ ರೀತಿಯಾಗಿಯೇ ಜೀವಿಸಬೇಕು.
I mean, two hundred years ago, when people never had cars and scooters,
ಇನ್ನೂರು ವರ್ಷಗಳ ಹಿಂದೆ ಜನರು ಸ್ಕೂಟರನ್ನಾಗಲಿ ಕಾರನ್ನಾಗಲಿ ಹೊಂದಿಕೊಂಡಿರಲಿಲ್ಲ.
you, if you had told them we can move at the speed of a hundred miles an hour, a hundred fifty kilometers an hour,
ನೀವು ಇವತ್ತೇನಾದರೂ ಅವರಿಗೆ ಈ ರೀತಿ ಹೇಳುವಾಗ ನಾವು ತಾಸಿಗೆ ನೂರು ಕಿಲೋಮೀಟರ್ ವೇಗದಲ್ಲಿ ಮತ್ತು ನೂರ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸಬಹುದು ಅಂತ ಹೇಳುವಾಗ
they'd have laughed at you. Today we can, on the roads.
ಅವರು ನಿಮ್ಮನ್ನು ನೋಡಿ ನಗ್ತಾರೆ. ಇವತ್ತು ನಾವು ರಸ್ತೆಯಲ್ಲಿ ಆ ರೀತಿಯಾಗಿ ಚಲಿಸುವಂತೆ ಮಾಡಬಹುದು.
That's how it is. Many Christians don't believe
ಅದು ಆ ರೀತಿಯಾಗಿ ಇರುತ್ತದೆ. ಅನೇಕ ಕ್ರೈಸ್ತರು ಅದನ್ನು ನಂಬೋದಿಲ್ಲ.
that the grace of God can make you go shooting up into God's presence. They say, no, it's not possible.
ದೇವರ ಕೃಪೆಯು ನಿಮ್ಮನ್ನು ದೇವರ ಸಮ್ಮುಖಕ್ಕೆ ಆರಾಮಾಗಿ ನಡೆಸುವಂತೆ ಮಾಡುತ್ತದೆ ಅಂತ ಹೇಳುವಾಗ ಅವರು ಏ ಇಲ್ಲ, ಸಾಧ್ಯ ಇಲ್ಲ ಇದು ಅಂತ ಹೇಳ್ತಾರೆ.
They have, they are living like people who lived in the seventeen hundreds.
ಹದಿನೇಳನೇ ಶತಮಾನದಲ್ಲಿ ಜನರು ಯಾವ ರೀತಿ ಜೀವಿಸುತ್ತಿದ್ದರೋ ಅದೇ ರೀತಿಯಾಗಿ ಅವರು ಇಂದು ಜೀವಿಸುತ್ತಿದ್ದಾರೆ.
So, grace, sin cannot rule over you. That's the next thing.
ನೀವು ಕೃಪೆಯ ಕೆಳಗೆ ಇರುವಾಗ ಪಾಪವು ನಿಮ್ಮ ಮೇಲೆ ಪ್ರಭುತ್ವ ನಡೆಸದು. ಅದು ಮುಂದಿನ ಸಂಗತಿ.
The true grace of God is that which
ದೇವರ ನಿಜವಾದ ಕೃಪೆಯು ಅದಾಗಿದೆ.
that sin will not rule over you, but you rule over sin.
ಪಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸುವುದಿಲ್ಲ, ನೀವು ಪಾಪದ ಮೇಲೆ ಅಧಿಕಾರವನ್ನ ಅಂದರೆ ಪ್ರಭುತ್ವವನ್ನ ನಡೆಸುತ್ತೀರಿ.